ಸೊ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋದೊಳಗೆ ಸ್ವಾಗತ. ಇವತ್ತೇನಪ್ಪ ಹೊಸ ವಿಡಿಯೋ ಅಂತ ಹೇಳಿದ್ರ, ಇವತ್ತು ನಾವು ಮೀನಾ ಹಿಡಾಕ್ ಹೊಂಟೇವ.
ಆಹಾ, ಮೀನಾ ಹಿಡ್ಯಾವನಿ.
ಹಾ.
ಹಾ, ಬಾ, ನಿನ್ನ ಮಖಕ್ ಹತ್ತತಾವ ಇಲ್ಲೋ ನೋಡುನಂತ. ದೊಡ್ಡ ದೊಡ್ಡ ಒಗದ ಇಲ್ಲಿ ಅವ್.
ನೋಡ್ತೇನ ಎಷ್ಟ್ ಹಿಡಿತೇನ ಅಂತ ಹೇಳಿ ಮೀನಾನ.
ಬಾಲಿ ನೋಡುನ್ ಬಾಲಿ.
ಪಟ ಪಟ ಏ ಸಾಮಾನ್ದಾಗ ಸಾಮಾನ್ ಹಾಕೋಲಿ.
ಏ ಸಾಮಾನ್ದಾಗ ಸಾಮಾನ್ ಯಾವ ಹಾಕೋತಾನ್ಲೆ? ಇರುದ ಒಂದ್ ಸಾಮಾನ್ ಇರ್ತೈತಿ, ಚೀಲ್ದಾಗ ಸಾಮಾನ್ ಹಾಕೋ ಅಂತಾನ.
ಹಾ, ಚೀಲ್ದಾಗ ಸಾಮಾನ್ ಹಾಕೋ.
ಯಾವ್ಲೇ ನೀ?
ಫ್ರೆಂಡ್ಸ್ ಬರ್ರಿ, ಪಟ ಪಟ ಗಾಡಿ ತೆಗಿಯೋಣ, ಗಾಡಿ ತೆಗದ್ ಹೋಗೋಣಂತ.
ನಡಿ ಹೊಡಿ, ಶಾಣೆ ಅದಿ ಅಂತ. ಏ, ಹಗರ್ ಹೊಡಿಲಿ ಬಾಡನ್ಕೆ ಯಾನ್ ಮುಂದ್ ಕಟ್ಟದು ಹೊಡ್ಯಾತೀನಿ.
ಸುಮ್ಮನ ಕುಂದರ್ಲಿ. ಫ್ರೆಂಡ್ಸ್, ಈಗ ನೋಡ್ರಿ ಕೆರಿ ಕಡೆ ಹೊಂಟೇವ. ಎಲ್ಲಾ ಕಾಡ್ ಐತ್ರಿ. ಕಾಡ್ ಒಳಗ್ ಒಂದ್ ಕೆರಿ ಐತಿ.
ಹೌದ.
ಕೆರ್ಯಾಗ ಬಹಳಷ್ಟು ಮೀನ್ ಅದಾವ.
ಹಾ, ಇವನ ಮಕ್ಕಕ್ ಒಂದು ಸಿಗಂಗಿಲ್ಲ.
ಮುನ್ ಸಿಗ್ತಾವ್ರಿ. ನಾ ಮನಸ್ ಮಾಡಿದ್ರ ಕೆರ್ಯಾಗಿನ ಅಟ್ಟು ಮೀನ ಸ್ವಚ್ಛ ಮಾಡಬಾರ್ದ. ಯಾಕ್ ಸ್ವಚ್ಛ ಮಾಡಾಕತ್ತಿಲ್ಲಪ್ಪ ಅಂತ ಹೇಳಿದ್ರನ ಮತ್ತೆ ಬೇರೆಯವ್ರು ಬರ್ತಾರ, ಬೇರೆಯವ್ರ ಹಿಡ್ಕೋತಾರ, ಹೌದಿಲ್ವ?
ಹೌದು ಬಿಡಪ್ಪ.
ಅಷ್ಟು ನಾನ ಬಳ್ಕೊಂಡ್ ಹೋದೆ ಅಂದ್ರೆ ಆ ಅವ್ರಿಗೇನ ಹೆಂಗ್ ವಿಚಾರ ಮಾಡ್ತೀರಿ?
ಹಾ ಹಾ, ಹೌದ್ ಹೌದು. ಸಿಗಂಗಿಲ್ಲ ಅಂತ ಅನ್ಲೇಪ ನಿನ್ನ ಮಕ್ಕಕ್ಕ ಮೀನಾ.
ಸುಮ್ ಕುಂದರ್ಲಿ, ಸಿಗ್ತಾವ್ರಿ. ಒಟ್ಟ ಎಲ್ಲಾ ಎಲ್ಲಾ ಅಲ್ರಿ, ಒಂದ ನಾಲ್ಕೈದು ಮೀನಾ ಹಿಡಿತಾನ, ಮತ್ತ ಅದ್ರ ಮ್ಯಾಲೇನು ಹಿಡಿಬೋದ ನೋಡ್.
ದೊಡ್ಡದ್ ಮೀನಾ ಸಿಗ್ತಾಂದ್ರ ನಂಗ್ ನೋಡ.
ಆ, ಸುಮ್ನ ಪಕ ಪಕ ಹೊಟ್ಟೆ ಕೊಟ್ಟೆ ಬಿಡ್ತಾನ ನೋಡ ಬಾಡ್ಯಾನಕ್ಕೆ.
ಏ ಅವಿ.
ಸುಮ್ನ ಬಾ. ಅಷ್ಟ್ ದೊಡ್ಡ ಮೀನಾ ನಿನಗಂತ ಸಣ್ಣ ನಾ ಬ್ರಹ್ಮನ್ ಕೊಟ್ಟೆ ಅಂದ್ರ.
ನಡಿ ನಡಿಯಪ್ಪ, ಶಾಣೆ ಅದಿ, ನಡಿ ನಡಿ.
ಫ್ರೆಂಡ್ಸ್ ಬರ್ರಿ, ಕೆರಿಗಡೆ ಸಿಗೋಣಂತ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ರಿ. ಟಾಟಾ. ಏನ್ಲೇ ನಿಂದ?
ಏನಿಲ್ಲಪ್ಪ, ನಗಡಿ ಆಗೇತಿ.
ಫ್ರೆಂಡ್ಸ್ ನೋಡ್ರಿ, ಕೆರಿಗ ಬಂದೇವ್ ನಾವು. ಕೆರಿ ಎಲ್ಲೈತಪ್ಪ ಅಂತ ಹೇಳಿದ್ರ ನಮ್ ಕಣ್ಣು ಮುಂದೆ ಕೆರಿ ಐತಿ. ಬರ್ರಿ, ಇಲ್ಲಿ ತೋರಿಸ್ತೇನೆ.
ಹಗರ್ ಹೊಡಿಲಿ ಬಾಡ್ಯಾನಿಕೆ, ಹಗರ್ ಹೊಡಿಲಿ ಬಾಡ್ಯಾನಿಕೆ, ಏನ್ ಅರ್ಜೆಂಟ್ ಇಲ್ಲ.
ಫ್ರೆಂಡ್ಸ್, ಏ ಸುಮ್ ಕುಂದ್ರಲೇ, ನಾ ಮಾತಾಡಕತ್ತೇನ್, ಸುಮ್ ಕುಂದ್ರ. ಫ್ರೆಂಡ್ಸ್ ನೋಡ್ರಿ, ನಾವು ಕೆರಿಗ್ ರೀಚ್ ಆದೇವ. ಈಗ ಮೀನಾ ಹಿಡಿತೇವ, ಫಸ್ಟ್ ಕ್ಲಾಸ್ ಮೀನಾ ಹಿಡಿತೇವ. ಒಂದೊಂದ್ ಮೀನಾ ಒಂದೊಂದ್ ಐದ್ ಐದು ಕೆಜಿ ಇರ್ಬೇಕು ನೋಡ್ರಿ. ಅವ್ನ ಅವನ ಅಂತ ಮೀನಾ ಹಿಡಿತೇವ.
ಹಾ, ಹಿಡಿತಾನ್ರಿ ಅವ್ ಗಂಟ.
ಏ ನೀ ಸುಮ್ ಕುಂದ್ರಲಿ, ಅಡ್ಡ ಬಾಯಿ ಹಾಕೊಂತ ಬಾಡ್ಯಾನಕ್ಕೆ ನೀನ್ ಬಾಯಿ ಮತ್ತ ಸುಮ್ ಕುಂದ್ರ. ನಾ ಹಿಡಿತೇನ್ ಬಿಡ್ತೇನ, ಒಟ್ಟ ಹಿಡಿತೇನ ನಾ. ಫ್ರೆಂಡ್ಸ್ ನೋಡ್ರಿ, ಕೆರಿಗ್ ಬಂದೇ ಬಿಟ್ಟೇವ್ ನಾವು. ಫ್ರೆಂಡ್ಸ್ ನೋಡ್ರಿ, ಈಗ ಕೆರಿಗ್ ಬಂದೇವ್ ನಾವು. ಕೆರ್ಯಾಗ ಗಾನ ಒಗದ ಕುಂತೇವ ನೋಡ್ರಿ. ಅಲ್ಲಿ ಒಂದ್ ಐತಿ ಕಾಣಾಕತ್ತಿರ್ಬೋದ, ಮತ್ತ ಇಲ್ಲಿ ಒಂದ್ ಐತಿ, ಇಲ್ಲಿ ಒಂದ್ ಐತಿ. ಮತ್ತ ಇಲ್ಲಿ ಕೆರ್ಯಾಗ ಇದು ಸಪಳ ಮಾಡಾಕ್ ಹೋಗ್ಬೇಡ, ಮೀನಾ ಓಡ್ ಹೊಕ್ಕಾವ್, ಸುಮ್ಮನೆ ಕುಂದರ. ಕಿವಿ ಮಂಡಿನ ಹರಿಸ್ತಾ ನೋಡು ಹಿಡಿಕೆ. ಇದು ಕುಂದರ, ಅಪ್ಪ ಕುಂದರ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಮೀನಾ ಹತ್ತತ ನೋಡ್ರಿ.
ಈಗ
ಹಿಡೀಲೆ ಪಟ್ನೆ.
ತಡ್ಲಿ ಒದ್ದಾಡಕತ್ತದ
ಒದ್ದಾಡತೈತಂದ್ರ
ಫ್ರೆಂಡ್ಸ್ ನೋಡ್ರಿ, ಕಟ್ಟಿಡ್ದೆ.
ಹಾ ತಗೊಂಡೋಗಿ ಚೀಲ್ದಾಗ ಹಾಕ್ಲಿ ಅದನ್ನ ಮೊದ್ಲ.
ಅಂತೂ ಇಂತೂ ಒಂದ್ ಮೀನ ಹತ್ತತ್ರಿ ಫ್ರೆಂಡ್ಸ್. ಆಗಲೇ ಏನ್ ಹೇಳಾಕತ್ತಿದ್ದಿಲ್ಲ ನೀ?
ಏನ ಸಿಗಂಗಿಲ್ಲ ಅಂತ ಅಂದಿದ್ದೆ, ಸಿಕ್ತು, ಅದಕ್ಕೇನಾತ್ಲೆ ಈಗ?
ನಾ ಲಕ್ಕಿ ಅದೇನ.
ಏನ್ ಲಕ್ಕಿ?
ನೋಡ್ರಿ ಫ್ರೆಂಡ್ಸ್, ಇದರ ಸಲುವಾಗಿ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೊಂದು ಇಡೋಣಂತ ಮೀನಾ ಮಸ್ತ್ ಐತಿಲ್ರಿ. ಒಂದು ಪಾವು ಕೆಜಿ ಐತ್ ನೋಡ್ರಿ ಮೀನಾ ಇದು.
ಹ್ಮ್ ಹ್ಮ್
ಟಾನ್ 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 ಟಾನ್.
ಏ ಜಾಸ್ತಿ ಶೋ ಹೊಡ್ಯಾಕ ಹೋಗ್ಬೇಡ, ಹೋಗ್.
ಉಮ್ಮ ಕೊಡು, ಉಮ್ಮ ಉಮ್ಮ.
ಹ್ಮ್
ಸಿಕ್ಕಿದಾಗ
ಏನೋ ಒಂದ್ ಹಿಡ್ದಾನಂತಂದ್ ಜಾಸ್ತಿ ಶೋ ಶೋ ಪಿಟ್ಟಿ ಮಾಡತಾನ.
ಏನು ಶೋಲೆ ಹಿಡ್ದನಿಲ್ಲೋ ಒಟ್ಟು ಮೀನಾ ಮುಗೀತ.
ಹ್ಮ್ ಮೀನಾ ಹಿಡ್ದಿ.
ಇನ್ನೊಂದು ಹಿಡೋಣ ಬಾ.
ಹ್ಮ್ ಹಿಂಗ್ ಮಾತಾಡ.
ಫ್ರೆಂಡ್ಸ್ ನೋಡ್ರಿ, ಇದು ಒಗ್ದಿದ್ದೆ ಅಗಳೇನ. ನೋಡೋಣ ಮೀನಾ ಹತ್ತೈತಿಲ್ಲ ಅಂತೇಳಿ. ಅಷ್ಟು ಮಟ ನೀವು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ ವಿಡಿಯೋ. ಏ ಯಾಕೋ ಗಟ್ಟು ಬರಾಕತ್ತೈತ್ರಿ ಇದು. ಏ
ಸಿಕ್ಲಿ.
ಅವನ್ ಹಡ್ಡಿ ನೀ ಜಗ್ಗಾಕೋಬೇಡ, ಹಿಡ್ಕೊ ಇದು, ಹಿಡ್ಕೊ ಸುತ್ತ.
ತಡಿ ನಾ
ಅಯ್ಯೋ ಟೈಟ್ ಬರಾಕತ್ತೈತ್ಲಿ.
ಜಗ್ಲೆ ಕಸು ಐತಿಲ್ಲ ಮೈಯಾಗ, ಜಗ್ಗ
ರೋಯ ಏನ್ ಹೇಳಿದ್ದೇನ
ದೂರ ಇಡ್ಲೇಪ ಒಂದಿಟ್ಟದ. ಎತ್ತಕ್ ತೆಗಿಲಿ ಹೋಗಿ ನೀರ್ ಹೋಗಿ ಬಾಡಿ ಅನ್ಕೆ.
लग के देखो लगी इसमें। पानी डाले ना इसमें।
ನೋಡ್ರಿ ಫ್ರೆಂಡ್ಸ್, ಎರಡು ಮೀನ ಸಿಕ್ಕಾವ, ಎರಡು ಮೀನ.